ನಮಸ್ತೆ ಸ್ನೇಹಿತರೆ, ಕೂನ್ಬೆ ಗ್ರಾಮ, ತುರ್ನೂರು ಹೋಬಳಿ, ದುರ್ಗಾ ತಾಲೂಕು. ಈ ಗ್ರಾಮದಲ್ಲಿ ಬಂದ್ಬಿಟ್ಟು ನಾಗಣ್ಣನ ಅಂತಕ್ಕಂಥ ತೋಟಕ್ಕೆ ನಾನು ಒಂದು ಸಾರಿ ಡ್ರಂಚಿಂಗ್ ಕೊಟ್ಟಿರ್ತೀನಿ, ಕಿಂಗು ಗ್ರೋತು ಡೆವಲಪರನ್ನು. ಅಡಿಕೆ ಗಿಡಗಳಲ್ಲಿ ತಾವು ನೋಡ್ತಾ ಇರಬಹುದು. ಒಂದು ಡ್ರಂಚಿಂಗಿಗೆ ಗಿಡಗಳು ಯಾವ ರೀತಿ ಬೆಳವಣಿಗೆ ಆಗಿರ್ತಕ್ಕಂಥದ್ದನ್ನು ತಾವು ಕಣ್ಣಾರೆ ತಾವು ನೋಡ್ತಾ ಇದ್ದೀರಾ. ಆಲ್ರೆಡಿ ಈಗ ಎರಡು ಸಾರಿ ಸಹ ದಾರಗಳು ಕಟ್ಟಿಸ್ತಕ್ಕಂಥ ಸ್ಟೇಜಲ್ಲಿ ಆ್ಯಕ್ಚುಲಿ ಗಿಡಗಳು ತುಂಬ ಡೆವಲಪ್ಮೆಂಟ್ ಆಗಿ ಬಂದಿದೆ. ಬಟ್ ರೈತರಿನ್ನೂ ನಾಳೆ ನಾಡಿದ್ರಲ್ಲಿ ಬಂದ್ಬಿಟ್ಟು ಗೂಟುಗಳು ಕಟ್ಟೋದಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಒಂದೇ ಡ್ರಂಚಿಂಗಲ್ಲಿ ಹತ್ತು ದಿನ ಆದಮೇಲೆ ಆ್ಯಕ್ಚುಲಿ ನಾವು ಮೆಡಿಷನ್ ಹತ್ತು ದಿನ ಆಗಿದೆ ಕರೆಕ್ಟಾಗಿ ಕೊಟ್ಬಿಟ್ಟು ಯಾವ ರೀತಿ ಡೆವಲಪ್ಮೆಂಟ್ ಆಗಿರ್ತಕ್ಕಂಥಕ್ಕಂಥದ್ದನ್ನು ತಾವು ನೋಡಬಹುದು. ಎಷ್ಟು ಹೇರಳವಾಗಿ ಬಂದಿದೆ ಅಂದರೆ ಟೊಮಟೊ ಪ್ಲಾಂಟೇಶನ್ ಬಂದ್ಬಿಟ್ಟು ಸೀದಾ ಲಾಕ್ಸು ಅಲ್ಟಿಮೇಟಾಗಿ ಬರ್ತಾ ಇದೆ, ಜೊತೆಗೆ ಫ್ಲೇವರ್ ಸೆಟ್ಟಿಂಗು ಸಹ ಅಲ್ಟಿಮೇಟಾಗಿ ಬರ್ತಾ ಇದೆ. ಕಾಯಿ ಅಂತೂ ಗುಚ್ಚು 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 ಸಾ ಕಾಯಿ ಸಹ ಅಲ್ಟಿಮೇಟಾಗಿ ಕಟ್ತಾ ಇದೆ ಸ್ನೇಹಿತರೆ. ತಾವು ತಮಗೆ ತೋರಿಸ್ತಾ ಇದ್ದೀನಿ. ಒಂದು ಡ್ರಂಚಿಂಗಲ್ಲಿ ಈ ರೀತಿ ಕೆಲಸ ಮಾಡ್ತಾ ಇದೆ ಅಂತಂದರೆ ಪರಮಾಶ್ಚರ್ಯವಾಗ್ತಕ್ಕಂಥ ಒಂದು ಸಂಗತಿ ಇದೆ ಸ್ನೇಹಿತರೆ. ರೈತರು ತುಂಬ ಸಂತೋಷವಾಗಿದ್ದಾರೆ. ಜೊತೆಗೆ ಏನಾಗಿದೆಯಪ್ಪ ಅಂತಂದರೆ ಒಂದು ಗೊನೆಯಲ್ಲಿ ಬಂದ್ಬಿಟ್ಟು ಇಷ್ಟಿಷ್ಟು ಫ್ಲವರ್ ಫ್ಲವರ್ ಸೆಟ್ಟಿಂಗ್ ಜೊತೆ ಕಾಯಿ ಸೆಟ್ಟಿಂಗ್ ಸತಿನ ಹಂಗೆ ಅಲ್ಟಿಮೇಟಾಗಿ ಆಗಿದೆ ಸ್ನೇಹಿತರೆ. ನಾನು ತೋರಿಸ್ತಾ ಇದ್ದೀನಿ ತಮಗೆ, ನೋಡ್ರಿ. ಗುಚ್ಚು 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 ಕಟ್ಟಿದೆ. ಫ್ಲವರ್ ಡ್ರಾಪಿಟ್ ಇಲ್ಲ, ಮತ್ತು ಜೊತೆಗೆ ಫ್ರೂಟ್ ಡ್ರಾಪಿಂಗ್ ಇಲ್ಲ, ಏನಿಲ್ಲ. ಎಲ್ಲ ತೋಟ ಎಲ್ಲನೂ ಸಹ ಇದೇ ರೀತಿಯಲ್ಲಿದೆ ಸ್ನೇಹಿತರೆ. ಏಕಂತವ್ರೆ, ಈ ಪ್ಲಾಟ್ಗೆ ಆ್ಯಕ್ಚುಲಿ ಏನೇನು ಪ್ರಾಡಕ್ಟನ್ನು ನಾವು ಬಳಸ್ಬಿಟ್ಟು ಈ ರೀತಿ ಡೆವಲಪ್ಮೆಂಟ್ ಆಗಿದೆ ಏಕಂತವ್ರೆ?
ಹಾಂ. ಇದಕ್ಕೆ ಬಳಸಿರ್ತಕ್ಕಂಥದ್ದು ಒಂದು ಒಂದೂವರೆ ಕೆ ಜಿ ಡೆವಲಪರು, ಒಂದು ಲೀಟ್ರ್ ಕಿಂಗು ಗ್ರೋತು ವೆಂಚರಲ್ಲಿ ಕಳಿಸಿದ್ದೀವಿ ಸರ್.
ಹಾಂ.
ತದನಂತರದಲ್ಲಿ ಹಾಫ್ ಹಾಫ್ ಲೀಟ್ರನ್ನ ಒಂದು ಸ್ಪ್ರೇ ಹೊಡ್ಸಿದ್ದೀವಿ.
ಓಕೆ.
ಆದ ನಂತರ ಈಗ ಗೂಟ ಹಾಕಬೇಕಾಯ್ತು, ಲೇಬರ್ಗಳ ಸಮಸ್ಯೆಗಳ ಕಾರಣ ಮತ್ತು ಒಂದು ಸ್ವಲ್ಪ ಮನೆಗಳಲ್ಲಿರ್ತಕ್ಕಂಥ ಸಮಸ್ಯೆಗಳ ಕಾರಣ ಒಂದು ಸ್ವಲ್ಪ ಹಾಕೋಕ್ಕಾಗಿಲ್ಲ.
ಓಕೆ.
ಈ ಎರಡು ದಿನದೊಳಗೆ ಹಾಕಿಸಿ ಬ ಬಳ್ಳಿ ಕಟ್ತೀವಿ ಸರ್.
ಓಕೆ. ಇದು ಆಲ್ರೆಡಿ ಎರಡು ಸಾರಿ ದಾರಗಳು ಕಟ್ಟಿಸಿದ್ರು ತೊಂದರೆ ಏನಿಲ್ಲ, ಆ ರೇಂಜಿಗೆ ಬಂದಿದೆಯಾ?
ಆ ಅದೇ ರೀತಿ ಬಂದಿದೆ ಸರ್. ನಮ್ಮ ಒಂದು ಇದರಿಂದ ಗೂಟುಗಳು ಹಾಕ್ಬೇಕಿತ್ತು, ಈ ಇಷ್ಟೊತ್ತಿಗೆ ಹಾಕಿ ಕಟ್ಟಬೇಕಾಗಿರ್ತಿತ್ತ ಸಮಸ್ಯೆಗಳಿಗೆ.
ಓಕೆ.
ನಾವು ಕೊಟ್ಟಿರೋ ಡ್ರಂಚಿಂಗ್ ಬರಲ್ಲ ಅಂತ ಅಂತ ಅಂದ್ಕೊಂಡಿದ್ವಿ, ಬಂದಿರೋದಕ್ಕೆ ಆಶ್ಚರ್ಯ ಆಗ್ತಿದೆ ನಮಗೆ.
ಓಕೆ. ಓಕೆ.
ಮೊದಲೆಲ್ಲ ಇನ್ನೊಂದು ಪ್ಲಾಟ್ ಇದೆ ಸರ್, ಅದರಲ್ಲಿ ಆ ಥರ ಬಂದಿರಲಿಲ್ಲ.
ಓಕೆ.
ಇದು ಕೊಟ್ಟ ಹತ್ತು ದಿನ, ಹನ್ನೊಂದು ದಿನ, ಹದಿನೈದು ದಿನದೊಳಗೆ ನಮಗೆ ಈ ಥರ ಆಗ್ತಿದೆ. ನಮಗೆ ಭಾಳ ತುಂಬ ಖುಷಿ ಆಗ್ತಿದೆ. ನಾವು ಇನ್ನೊಂದು ಸಾರಿ ಕೊಡಲಿಕ್ಕೆ, ಇನ್ನೊಂದು ಸಾರಿ ಸಜೆಸ್ಟ್ ಮಾಡಿದರೆ ನೀವು ಏನು ಮಾಡ್ತೀರೋ ಅದನ್ನ ನಾವು ಕೊಡೋಕ್ಕೆ ತಯಾರಿದ್ದೀವಿ ಸರ್.
ಓಕೆ. ಈಗ ಪ್ರಾಡಕ್ಟ್ ನಾನು ಕೊಡಲಿಕ್ಕೆ ಸಜೆಷನ್ ಮಾಡಲಿಕ್ಕೆ ನಾನು ಬಂದಿದ್ದೀನಿ. ಈಗ ಇನ್ನೊಂದು ಸರಿ ಈಗ ಡ್ರಂಚಿಂಗ್ ಕೊಡೋದಕ್ಕೆ ಇನ್ನೊಂದು ಸರಿ ಸ್ಪ್ರೇ ಕೊಟ್ಬಿಟ್ರೆ ಇನ್ನೂ ಮೂರು ಮೂರು ದಾರ ಕಟ್ಟಿಸಿದ್ರು ತುಂಬ ಅಲ್ಟಿಮೇಟಾಗಿ ಬರುತ್ತೆ.
ಅದೇ ಸರ್, ನೀವು ಅದಕ್ಕೆ ಸರ್ ಕರೆಸಿದ್ದೀವಿ. ಹಾಂ ಸರ್.
ರೋಗನೂ ಯಾವುದೂ ಇಲ್ಲ, ಅಲ್ಟಿಮೇಟಾಗಿ ಬಂದಿದೆ ಪ್ರಾಡಕ್ಟಲ್ಲಿ.
ಹಾಂ ಸರ್, ಸ್ವಲ್ಪ ಈ ಥರ ಆಗಿದೆ ಸರ್, ಅದಕ್ಕೆ ಏನು ಕೊಡಬೇಕಂತ ನೀವು ಹೇಳಿದರೆ.
ನಾವು ಹೇಳ್ತೀನಿ, ನಾನು ಸಜೆಸ್ಟ್ ಮಾಡ್ತೀನಿ ತೊಗೊಳ್ರಿ. ನೀವು ಬೇರೆ ತೋಟಗಳಿಗೆ ಸಹ ಸಜೆಸ್ಟ್ ಮಾಡ್ಲಿಕ್ಕೆ ರೆಡಿ ಇದ್ದೀರಾ?
ಸಜೆಷನ್ ಏನು ಸರ್, ಕೇಳ್ತಾರೆ ನೋಡೋದು.
ಕೇಳ್ತಿದ್ದಾರೆ, ಏನು ಹಾಕಿದ್ದಪ್ಪ ಅಂತೇಳಿ. ನಾವು ಯೂಸ್ ಮಾಡಿರ್ತಕ್ಕಂಥದ್ದು ಕಿಂಗ್ ಗೊಬ್ಬರ.
ಅಲ್ಲ, ಈ ರಿಸಲ್ಟ್ ಬೇರೆಯವ್ರಿಗೆ ನೀವು ರೆಫರ್ ಮಾಡೋಕ್ಕೆ ರೆಡಿ ಇದ್ದೀರಾ ಬಂದಿರತಕ್ಕಂಥ ರಿಸಲ್ಟಲ್ಲಿ?
ಓ ಸರ್, ಸಾಮಾನ್ಯವಾಗಿ ರೈತರು ಯಾವುದೇ ಸುಮ್ಮನೆ ಕೆಮಿಕಲ್ಲು ಆಳ ಮೂಳ ಗೌರ್ಮೆಂಟ್ ಗೊಬ್ಬರಗಳು ಮೊರೆ ಹೋಗಿ ರೈತರು ಇವತ್ತಿನ ಆತ್ಮಹತ್ಯೆಗೆ ಶರಣಾಗೋ ರೇತಿ ರೇಂಜಿಗೆ ಬಂದಿದ್ದಾರೆ.
ಓಕೆ.
ಈಗ ಕ್ಯೂ ಸಿಸ್ಟಮಿಗೆ ಯೂರಿಯಾ ಸಿಗ್ತಿಲ್ಲ, ಅದು ಸಿಗ್ತಿಲ್ಲ ಅಂತ ಗೋಳು ಅಂತ ಅನ್ನೋದಕ್ಕಿಂತ ರೈತರು ಹೋಗ್ಬಿಟ್ಟು ಯಾತಕ್ಕೆ ಬಳಸಬೇಕು?
ನಮ್ಮ ಪ್ರಾಡಕ್ಟ್ ಅದಕ್ಕೆಲ್ಲನೂ ನಮ್ಮ ಪ್ರಾಡಕ್ಟ್ ರಾಮಬಾಣವಾಗಿ ಕೆಲಸ ಮಾಡ್ತಕ್ಕಂಥದ್ದಕ್ಕೆ.
ಹದಿನೇಳು ಹದಿನೆಂಟು ರೀತಿಯ ಪೋಷಕಾಂಶಗಳಿರ್ತಕ್ಕಂಥ ಪ್ರಾಡಕ್ಟು ಕಿಂಗಲ್ಲಿ ಇರ್ತಕ್ಕಂಥದ್ದೇ ಒಂದೇ ಸಾಕು ಸರ್. ಮೂಟೆ ಗೊಬ್ಬರ ಎಲ್ಲ ಟ್ರ್ಯಾಕ್ಟ್ರಿ ಗೊಬ್ಬರಕ್ಕೆ ಸಮ ಆಗ್ತಿದೆ.
Very good, very good.
ಸುಮ್ಮನೆ ಯಾಕೆ ಯೂಸ್ ಮಾಡ್ಕೊಂಡು ನಾವು ಇದನ್ನ ಬೇರೆ ಎಲ್ಲ ನೋಡಿದ್ದೇವೆ.
ಓಕೆ.
ಈಗ ನೀವು ಕೊಟ್ಟಿರೋದು ಹತ್ತು ಹನ್ನೆರಡು ಹದಿಮೂರು ದಿನದೊಳಗೆ ಇರ್ತಕ್ಕಂಥ ಕಣ್ಣಾರೆ ಕಾಣ್ತಕ್ಕಂಥ ರಿಸಲ್ಟ್ ಸರ್ ಇದು.
ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಇದೆ.
ಫುಲ್ ಸ್ಯಾಟಿಸ್ಫ್ಯಾಕ್ಷನ್ ಸರ್ ನಮಗೆ. ಇನ್ನೊಮ್ಮೆ ಈಗ ನೀವೇನು ಹೇಳ್ತೀರೋ ಅದನ್ನು ಒಂದು ಕೆ ಜಿ ಕೊಡಬೇಕಂದ್ರೆ ಕೆ ಜಿ ಕೊಡ್ತೀವಿ, ಲೀಟ್ರ್ ಕಳಿಸ್ಬೇಕಂದ್ರೆ ಲೀಟ್ರ್ ಕಳಿಸ್ತೀವಿ, ಈಗ ಹೊಡೆಸ್ಬೇಕಂದ್ರೆ ಹೊಡೆಸ್ತೀವಿ ಸರ್. ಈಗ ಲೇಬರ್ಗಳ ಸಮಸ್ಯೆ, ಅವರು ನೋಡಿರ್ತಕ್ಕಂಥ ಪ್ಲಾಟು ನಾವು ಬೇರೆ ಎಲ್ಲ ಮಾಡ್ತಾಯಿದ್ದೀವಿ ತಮಟೆದು, ಆದರೆ ಈ ಥರ ಯಾವುದೂ ಬಂದಿರಲಿಲ್ಲ ಸರ್.
ಹಾಂ
ನಮಗೆ ಈ ಥರ ಸೆಟ್ಟಾಗಿದೆ ಈಗ, ಸಖತ್ತಾಗೇ ಇದೆ.
ಓಕೆ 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 ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಈಗ.
ಓ ತುಂಬ ಸರ್.
ಓಕೆ ರೈತರೇ, ರೈತರು ತುಂಬ ಸಂತೋಷವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಬೆಳೆ ಬಂದಿದೆ, ಮತ್ತು ಕಾಯಿ ಸಹ ಫ್ಲವರ್ ಸತಿನೂ ಅಲ್ಟಿಮೇಟಾಗಿ ಬಂದಿದೆ, ಲಾಕ್ಸ್ ಅಲ್ಟಿಮೇಟಾಗಿ ಬಂದಿದೆ, ಮತ್ತು ಕಾಯಿ ಸಹ ಅಲ್ಟಿಮೇಟಾಗಿ ಬಂದಿದೆ ಅಂತಂದೇ ಬಿಟ್ಟು ರೈತರು ಸಂತೋಷವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ತುಂಬ ಜೈ ವಿವಾಮಾರ್ಟ್.